ಭಗವಂತ ಎಲ್ಲಿರ್ತಾನೆ ಅಂತಂದರೆ ಎಲ್ಲಿ ಭಕ್ತರು ಶ್ರದ್ಧಾವಂತರಾಗಿರ್ತಾರೋ ಅಂತಹ ಜಾಗದಲ್ಲಿ ಭಗವಂತ ಇರ್ತಾನೆ. ಅಂದರೆ ಭಗವಂತ ಎಲ್ಲ ಕಡೆಯೂ ಇದ್ದೇ ಇದ್ದಾನೆ, ಭಗವಂತ ಇಲ್ಲದೇ ಇರುವಂತಹ ಪ್ರದೇಶವೇ ಇಲ್ಲ. ಆದರೆ ತಾನು ಇದ್ದೀನಿ ಅನ್ನುವಂತಹ ಒಂದು ಚೈತನ್ಯವನ್ನು ವಿಶೇಷವಾಗಿ ಎಲ್ಲಿ ಪ್ರಕಟಗೊಳಿಸ್ತಾನೆ ಅಂತಂದರೆ ಎಲ್ಲಿ ಭಕ್ತರು ಶ್ರದ್ಧಾವಂತರಾಗಿರ್ತಾರೋ ಅಲ್ಲಿ ಭಗವಂತ ತನ್ನ ಅಸ್ತಿತ್ವವನ್ನು ವಿಶೇಷವಾಗಿ ಪ್ರಕಟಗೊಳಿಸ್ತಾನೆ. ಆಗಿನ ಕಾಲದಲ್ಲಿ ಪ್ರಹ್ಲಾದನಿಗೆ ಆ ಒಂದು ಶ್ರದ್ಧೆ ಇತ್ತು. ಎಲ್ಲಿದ್ದಾನೆ ಭಗವಂತ ಅಂತಂದರೆ ಈ ಸ್ತಂಭದಲ್ಲಿದ್ದಾನೆ ಅನ್ನುವಂತಹ ಒಂದು ಶ್ರದ್ಧೆ ಪ್ರಹ್ಲಾದನಿಗಿತ್ತು. ಹಾಗಾಗಿ ಅದೇ ಸ್ತಂಭದಲ್ಲಿ ಭಗವಂತ ತನ್ನ ಅಸ್ತಿತ್ವವನ್ನು ಪ್ರಕಟಗೊಳಿಸಿದ್ದಾನೆ. ಎಲ್ಲ ಕಡೆಯೂ ಇರುವಂತಹ ವ್ಯಾಪಕನಾಗಿ ಎಲ್ಲ ಕಡೆಯೂ ಇರುವಂತಹ ಭಗವಂತ ಯಾವುದೋ ಒಂದು ಸ್ತಂಭದಿಂದ ಯಾಕೆ ಹೊರಗೆ ಬಂದ, ಯಾಕೆ ಹೊರಗೆ ಬರಬೇಕಾಯಿತು, ಒಂದು ಸಣ್ಣ ಸ್ತಂಭದಿಂದ ಹೊರಗೆ ಬರುವಂತಹ ಅವಶ್ಯಕತೆ ಏನಿದೆ ಅಂತಂದರೆ ಆ ಭಕ್ತರ ಶ್ರದ್ಧೆ, ಅದೇ ಅದಕ್ಕೆ ಕಾರಣ. ಅವನಿಗೆ ಅಂತಹ ಒಂದು ಶ್ರದ್ಧೆ, ಪ್ರಹ್ಲಾದನಿಗೆ ಅಂತಹ ಒಂದು ಶ್ರದ್ಧೆ ಇತ್ತಾದ್ದರಿಂದ ಆ ಶ್ರದ್ಧೆಯ ಒಂದು ಕೇಂದ್ರ ಆ ಸಂದರ್ಭದಲ್ಲಿ ಯಾವುದಾಗಿತ್ತೋ ಆ ಒಂದು ಸ್ತಂಭ, ಅದೇ ಸ್ತಂಭದಿಂದ ಭಗವಂತ ಪ್ರಕಟನಾಗಿ ಹೊರಗೆ ಬಂದು ಭಕ್ತರಿಗೆ ಅನುಗ್ರಹವನ್ನು ಮಾಡಿದ್ದಾನೆ ನರಸಿಂಹನ ರೂಪದಲ್ಲಿ. ಹಾಗಾಗಿ ಭಗವಂತನ ಒಂದು ಶ್ರದ್ಧೆ, ಯಾರು ಅತ್ಯಂತ ಶ್ರದ್ಧಾವಂತರಾಗಿರ್ತಾರೋ ಅಲ್ಲಿ ಭಗವಂತನು ತನ್ನ ಒಂದು ವಿಶೇಷವಾದಂತಹ ಸಾನ್ನಿಧ್ಯದಿಂದ ವಿರಾಜಮಾನನಾಗ್ತಾನೆ. ಅದಕ್ಕೆ ಒಂದು ಒಂದು ಕಥೆ ಹೇಳ್ತಾ ಇದ್ದರು. ಒಂದು ಕಡೆ ಒಂದು ಒಂದು ಊರಲ್ಲಿ ಒಂದು ದೇವಸ್ಥಾನ ಇತ್ತು. ದಿವಸ ಬೆಳಗ್ಗೆ ಅರ್ಚಕರು ಮತ್ತು ಅಲ್ಲಿ ನಿರ್ವಾಹಕರು ಅವರೆಲ್ಲ ಬರ್ತಾಯಿದ್ರು. ಒಂದು ದೇವಸ್ಥಾನದ ಬಾಗಿಲು ತೆಗೀತಿದ್ರು. ಆಮೇಲೆ ಅವರೆಲ್ಲ ಅಲ್ಲೇ ಇರ್ತಿದ್ರು. ಅರ್ಚಕರು ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ರು. ಉಳಿದವರೆಲ್ಲ ನಿರ್ವಹಣೆ ಮಾಡೋಕ್ಕೆ ನಿರ್ವಾಹಕರೆಲ್ಲ ಅಲ್ಲೇ ಕೂತ್ಕೊಂಡು ಅವ್ರ ಕೆಲಸ ಅವರು ಮಾಡ್ತಾಯಿದ್ರು. ಹೀಗೆ ದಿವಸ ಅದು ಒಂದು ರೀತಿಯಾಗಿ ನಡೀತಾ ಇತ್ತು. ಮತ್ತು ಸಾಯಂಕಾಲ ಆಯಿತು. ಆದಾಗ ರಾತ್ರಿ ದೇವಸ್ಥಾನದ ಬಾಗಿಲು ಹಾಕ್ತಿದ್ರು. ಮತ್ತು ಎಲ್ಲರೂ ಬರ್ತಾಯಿದ್ರು. ಅಲ್ಲೇ ನಿರ್ವಾಹಕರು ಅರ್ಚಕರು ಎಲ್ಲರೂ ಬಂದು ಬಾಗಿಲು ಹಾಕಿ ಮನೆಗೆ ಹೋಗ್ತಾ ಇದ್ದರು. ಅಲ್ಲಿ ಒಬ್ಬರು ಸನ್ಯಾಸಿಗಳಿದ್ದರು, ಒಬ್ಬರು ಯೋಗಿ ಯೋಗಿಗಳೊಬ್ಬರಿದ್ದರು. ಅವರೇನು ಮಾಡ್ತಿದ್ರು ಅಂತಂದರೆ ದಿವಸ ಬಾಗಿಲು ತೆಗೆಯೋ ಹೊತ್ತಿಗೆ ಬರ್ತಾಯಿದ್ರು, ಬಂದು ದರ್ಶನ ಮಾಡ್ತಿದ್ರು. ಮತ್ತು ಪುನಃ ಬಾಗಿಲು ಹಾಕೋ ಹೊತ್ತಿಗೆ ಬರ್ತಾಯಿದ್ರು. ಬಾಗಿಲು ತೆಗೆಯೋ ಹೊತ್ತಿಗೆ ಬರ್ತಿದ್ರು, ದರ್ಶನ ಮಾಡ್ತಿದ್ರು, ತಕ್ಷಣ ಹೊರಟು ಹೋಗ್ತಿದ್ರು. ಮತ್ತು ಎಲ್ಲಿದ್ದರೂ ಸಹ ಬಾಗಿಲು ಹಾಕೋ ಸಮಯಕ್ಕೆ ಮಾತ್ರ ಬಂದುಬಿಡ್ತಿದ್ರು, ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ರು. ಒಂದು ದಿವಸ ಯಾವುದೋ ಒಂದು ಮಧ್ಯಾಹ್ನದ ಸಮಯದಲ್ಲಿ, ಅಂದರೆ ಬಾಗಿಲು ತೆಗೆದಿಟ್ಟಾಗ ಪೂಜೆ ನಡೀತಾ ಇರುವಂತಹ ಯಾವುದೋ ಒಂದು ಸಂದರ್ಭದಲ್ಲಿ ಇವರೆಲ್ಲ ಹೋಗಿ ಕೇಳಿದರು, ಸ್ವಾಮಿ ನೀವು ನಮ್ಮ ದೇವಸ್ಥಾನಕ್ಕೆ ಈ ಸಂದರ್ಭದಲ್ಲಿ ಬರಬೇಕು, ವಿಶೇಷ ಪೂಜೆ ನಡೀತಾ ಇದೆ, ಅದಕ್ಕೆ ನೀವು ಬರಬೇಕು ಅಂಥೇಳಿ. ಇಲ್ಲಪ್ಪ, ನಾನು ತೆಗೆಯೋ ಹೊತ್ತಿಗೂ ಬ ಹಾಕೋ ಹೊತ್ತಿಗೆ ಮಾತ್ರ ಬರ್ತೀನಿ, ಬೇರೆ ಯಾವ ಸಮಯದಲ್ಲೂ ಬರಲ್ಲ ಅಂತ ಅವ್ರು ಹೇಳಿದರು. ಆಗ ಅವರಿಗೆಲ್ಲ ಆಶ್ಚರ್ಯ ಆಯಿತು, ಯಾಕೆ ಹೀಗೆ?
ತೆಗೆಯುವ ಸಮಯದಲ್ಲೂ ಹಾಕುವ ಸಮಯದಲ್ಲಿ ಬೇಕಾದರೆ ಬಂದು ಹೋಗಲಿ, ಬೇರೆ ಸಮಯದಲ್ಲಿ ಬರುವುದಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದಾರೆ ಇವರು, ಏನು ಕಾರಣ ಅಂತ ಇವರಿಗೆಲ್ಲ ಕುತೂಹಲ ಉಂಟಾಯಿತು. ಅಂದರೆ ಅವರುಗಳು ಏನೋ ಬಾಗಿಲು ತೆಗೀತಿದ್ರು, ದಿವಸ ಏನೋ ಒಂದಿಷ್ಟು ಪೂಜೆ ಅಂತ ಮಾಡ್ತಿದ್ರು, ಈ ನಿರ್ವಹಣೆ ಮಾಡುವವರು ಸರಿ ಏನೋ ಒಂದಿಷ್ಟು ಬಂದು ಒಂದು ಬಂದುಬಿಟ್ಟು ಏನೋ ಒಂದಿಷ್ಟು ಮಾಡಿಬಿಟ್ಟು ಹೋಗ್ತಾಯಿದ್ರು. ಅಷ್ಟೆಲ್ಲ ಏನು ಇದಾಗಿ ಏನು ಮಾಡ್ತಿರ್ಲಿಲ್ಲ, ಸಾಮಾನ್ಯವಾಗಿ ಏನೋ ಮಾಡ್ತಾಯಿದ್ರು. ಇವರಿಗೆಲ್ಲ ಕುತೂಹಲ ಆಯಿತು, ಯಾಕೆ ಹೀಗೆ ಇವರು ಹೀಗೆ ಹೇಳ್ತಾ ಇದ್ದಾರೆ, ಬಾಗಿಲು ತೆಗೆಯೋ ಹೊತ್ತಿಗೆ ಮಾತ್ರ ಬರ್ತೀನಿ ಮತ್ತು ಹಾಕೋ ಹೊತ್ತಿಗೆ ಮಾತ್ರ ಬರ್ತೀನಿ, ಬೇರೆ ಸಮಯದಲ್ಲಿ ಬರಲ್ಲ ಅಂತ ಯಾಕೆ ಹೇಳ್ತಾ ಇದ್ದಾನೆ ಇದ್ದಾರೆ ಇವರು ಅಂತ ಅವರಿಗೆ ಸಂದೇಹ ಬಂದು ಅದನ್ನು ಅವರ ಹತ್ರ ಕೇಳಿದರು. ಆಗ ಅವರು ಹೇಳಿದರು, ಅಲ್ಲಿ ದೇವರೇ ಇರ್ ಇಲ್ಲದೆ ಇರುವಂತಹ ಜಾಗಕ್ಕೆ ನಾನು ಬಂದು ಏನು ಮಾಡಲಿ ಅಂತ ಇವರು ಕೇಳಿದರು. ಅದೇನು ಸ್ವಾಮಿ ಹಾಗೆ ಹೇಳ್ತಾ ಇದ್ದೀರಿ, ದೇವರೇ ಇಲ್ಲ ಅಂತ ಅದೇನು ಹಾಗೆ ಹೇಳ್ತಾ ಇದ್ದೀರಲ್ಲ, ಅದೇನು ಹೀಗೆ ಅಂತ ಕೇಳಿದ್ದಕ್ಕೆ ಇವರು ಹೇಳಿದರು, ದಿವಸ ಏನಾಗ್ತಾ ಇದೆ ಅಂತಂದರೆ, ನಾನು ಬಾಗಿಲು ತೆಗೆಯೋ ಹೊತ್ತಿಗೂ ಹಾಕುವ ಹೊತ್ತಿಗೂ ಮಾತ್ರವೇ ಯಾಕೆ ಬರುವುದು ಅಂತಂದರೆ, ದಿವಸ ನೀವು ಬಾಗಿಲು ತೆಗೆದು ಅಲ್ಲಿಗೆ ಬಂದ ತಕ್ಷಣ ದೇವರು ದೇವಸ್ಥಾನದಿಂದ ಹೊರಗಡೆ ಹೊರಟೋಗ್ಬಿಡ್ತಾನೆ, ಮತ್ತೆ ಬಾಗಿಲು ಹಾಕುವ ಹೊತ್ತಿಗೆ ವಾಪಸ್ ಬಂದು ದೇವಸ್ಥಾನದೊಳಗೆ ಬಂದು ಕೂತ್ಕೊಳ್ತಾನೆ ದೇವರು. ದಿವಸ ಹೀಗಾಗ್ತಾ, ಹಾಗಾಗಿ ಆ ದೇವರು ನನಗೆ ಕಾಣ್ತಾ ಇರ್ತಾನೆ, ಹಾಗ ಆ ದೇವರನ್ನು ನಾನು ನೋಡಲಿಕ್ಕೋಸ್ಕರ ಅಂತ ಅಲ್ಲಿಗೆ ಬರ್ತೀನಿ. ಯಾಕೆ ಹೀಗೆ? ನಿಮಗೆ ಯಾರಿಗೂ ಶ್ರದ್ಧೆ ಇಲ್ಲ ದೇವ್ರ ಬಗ್ಗೆ, ಸುಮ್ಮನೆ ಏನೋ ಒಂದು ದೇವಸ್ಥಾನ ಇದೆಯಪ್ಪ, ಅಯ್ಯೋ ಇದು ನಮ್ಮ ತಲೆ ಮೇಲೆ ಇದೆ, ಇದೊಂದು ದೊಡ್ಡ ಭಾರ ನಮ್ಮ ತಲೆ ಮೇಲೆ ಇದೆ, ಸರಿ ಇದು ಮಾಡಲಿಲ್ಲ ಅಂದರೆ ಸುಮ್ಮನೆ ಇನ್ನೇನೋ ಆಗುತ್ತೇನೋ, ಜನ ಆಕ್ಷೇಪ ಮಾಡ್ತಾರೋ ಅಥವಾ ಯಾರು ಏನು ಅಂದ್ಕೊಳ್ತಾರೋ, ಯಾರು ಏನು ಅಂದ್ಕೊಳ್ತಾರೆ ಅನ್ನೋದು ಆಮೇಲೆ. ಭಗವಂತನ ಆರಾಧನೆ ಮಾಡಬೇಕಾಗಿ ಬಂದಾಗ ನನಗೆ ಅನುಗ್ರಹ ಮಾಡುವ ದೇವರಿಗೆ ಆರಾಧನೆ ಮಾಡುವುದು ನನ್ನ ಕರ್ತವ್ಯ ಅನ್ನೋ ಭಾವನೆಯಲ್ಲಿ ಮಾಡಬೇಕು. ಎಲ್ಲರೂ ನೋಡ್ತಾ ಇರುವಾಗ ತುಂಬ ದೊಡ್ಡದಾಗಿ ಮಾಡುವುದು, ಯಾರೂ ಇಲ್ಲ ಅಂತಂದರೆ ಒಂದು ಎರಡು ನಿಮಿಷಕ್ಕೆ ಪೂಜೆ ಮುಗಿಸುವುದು, ಹೀಗೆಲ್ಲ ಮಾಡಿದರೆ ಅದು ಭಗವಂತನ ಮೇಲೆ ಶ್ರದ್ಧೆಯಾಗಿ ಮಾಡಿದ ಹಾಗೆ ಆಗುವುದಿಲ್ಲ. ನಿಮಗೆ ಯಾರಿಗೂ ಶ್ರದ್ಧೆ ಇಲ್ಲ, ಹಾಗಾಗಿ ಏನಾಗ್ತಿದೆ ಅಂತಂದರೆ ನೀವು ಬಂದ ತಕ್ಷಣ ಅಲ್ಲಿರಲಿಕ್ಕೆ ದೇವರು ಇಷ್ಟಪಡ್ತಾ ಇಲ್ಲ. ಮತ್ತು ನೀವು ಆಚೆಗೆ ಹೋದ ಮೇಲೆ, ಬಾಗಿಲಾಗ ಆಚೆಗೆ ಹೋದ್ಮೇಲೆ ಮತ್ತೆ ದೇವರಿಗೆ ಏಕಾಂತವಾಗಿ ಪ್ರಶಾಂತವಾಗಿದೆ, ಹಾಗಾಗಿ ಮತ್ತೆ ದೇವಸ್ಥಾನದಲ್ಲಿ ಬಂದು ದೇವರು ಕೂತ್ಕೊಳ್ತಾ ಇದ್ದಾರೆ. ಈ ಹೊರಗಡೆ ಹೋಗುವಾಗ ವಾಪಸ್ ಬರುವಾಗ ನನಗೆ ದೇವರು ಕಾಣಿಸ್ತಾ ಇರ್ತಾರೆ, ಹಾಗಾಗಿ ದಿವಸ ಆ ಸಮಯಕ್ಕೆ ಮಾತ್ರವೇ ನಾನು ಬರುವುದು. ಆಮೇಲೆ ಆಚೆಗೆ ಹೋದ ತಕ್ಷಣ ನೀವೇನು ಶ್ರದ್ಧೆಯಿಂದ ಏನು ಮಾಡ್ತಾ ಇಲ್ಲ, ಸುಮ್ಮನೆ ಏನೋ ಒಂದು ಯಾಂತ್ರಿಕವಾಗಿ ಎಲ್ಲವುದನ್ನು ಮಾಡ್ತಾ ಇದ್ದೀರಿ, ಅದು ಭಗವಂತನಿಗೆ ಹಿಡಿಸ್ತಾ ಇಲ್ಲ, ಹಾಗಾಗಿ ಆ ಜಾಗ ಖಾಲಿ ಮಾಡಿ ಆಚೆಗೆ ಹೋಗ್ತಾನೆ, ಮತ್ತೆ ಪುನಃ ಬರ್ತಾನೆ. ಹಾಗಾಗಿ ಆ ಹೋಗುವಾಗ ಬಾಗಿಲು ತೆಗೆಯುವಾಗ ಹೊರಗಡೆ ಹೋಗ್ತಿದ್ದಾನೆ ಗರ್ಭಗುಡಿಯಿಂದ ದೇವರು, ಬಾಗಿಲು ಹಾಕ್ಲಿಕ್ಕಿಂತ ಮೊದಲು ಮತ್ತೆ ಪುನಃ ಗರ್ಭಗುಡಿ ತನ್ನ ಜಾಗಕ್ಕೆ ಬಂದು ಅಲ್ಲಿ ಕೂತ್ಕೊಳ್ತಾ ಇದ್ದಾನೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ದೇವರ ದರ್ಶನ ಮಾಡೋಣ, ನನಗೊಂದು ಎರಡು ಸಲ ದಿವಸ ದೇವರ ದರ್ಶನ ಆಗುತ್ತೆ, ಅದನ್ನು ನಾನು ಬಿಡಬಾರದು ಅಂತ ಹೇಳಿ ಎಲ್ಲಿದ್ದರೂ ಸಹ ಆ ಸಮಯಕ್ಕೆ ಬಂದುಬಿಡ್ತೀನಿ ಅಂತ ಅವರು ಹೇಳಿದರು. ಆಗ ಇವರಿಗೆಲ್ಲ ಗೊತ್ತಾಯಿತು, ಹಾಗಿದ್ದರೆ ನಾವು ಶ್ರದ್ಧೆಯಾಗಿ ಮಾಡಬೇಕು ಅಂತ. ಯಥಾವತ ಇದರ ತಾತ್ಪರ್ಯ ಏನು, ಇದೊಂದು ಕಥೆ. ಯಥಾವತ ಇದರ ತಾತ್ಪರ್ಯ ಏನು ಅಂತಂದರೆ, ಎಲ್ಲಿ ಶ್ರದ್ಧೆ ಅನ್ನುವುದಿರುತ್ತೋ, ದೃಢವಾದಂತಹ ವಿಶ್ವಾಸ ಅನ್ನುವುದಿರುತ್ತೋ ಅಲ್ಲಿ ಭಗವಂತನ ಸಾನ್ನಿಧ್ಯ ಇರುತ್ತೆ.